ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಕಳೆದ ವಿಡಿಯೋಗಳಲ್ಲಿ ನೀವು ನೋಡಿರಬಹುದು, ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕಳಿಸಿಕೊಟ್ಟಂತಹ ಆರ್ಕಿಡ್ ಗಿಡಗಳ ಅನ್ಬಾಕ್ಸಿಂಗ್ ಶೇರ್ ಮಾಡಿದ್ದೆ. ಅದೇ ಗಿಡಗಳನ್ನು ಫ್ರೆಶ್ ಆಗಿ ಇಡಲಿಕ್ಕೆ ಈ ರೀತಿಯಾಗಿ ನೀರು ತುಂಬಿಸಿ ಒಂದು ಬಕೆಟ್ನಲ್ಲಿ ಇದರ ಒಳಗಡೆ ಹಾಕಿ ಇಟ್ಟಿದ್ದೆ. ಹೀಗೆ ಒಂದು ದಿನ ಇಟ್ಟಿದ್ದೇನೆ, ಯಾಕಂದರೆ ಬರುವಾಗ ಅದಕ್ಕೆ ನೀರು ಸಿಕ್ಕಿರಲಿಲ್ಲ ಅಲ್ವಾ ಪಾರ್ಸೆಲ್ನಲ್ಲಿ. ಅಂತಹ ಗಿಡಗಳನ್ನು ಹೀಗೆ ನೀರಲ್ಲಿ ಹಾಕಿಟ್ಟರೆ ಅದು ಫ್ರೆಶ್ ಆಗಿರ್ತದೆ, ಮೊಗ್ಗು ಕೂಡ ಸ್ವಲ್ಪವೂ ಬಾಡಿರುವುದಿಲ್ಲ. ಈ ಆರ್ಕಿಡ್ಗಳನ್ನು ನೆಡುವುದಕ್ಕೆ ನಾನು ಆರ್ಕಿಡ್ ಪಾಟ್ಗಳನ್ನೇ ಉಪಯೋಗಿಸ್ತಾ ಇದ್ದೇನೆ. ಇಷ್ಟು ಗಿಡಗಳನ್ನು ಒಂದೊಂದು ಗಿಡವನ್ನೇ ನೆಟ್ಕೊಳ್ಬೇಕಂತಿಲ್ಲ, ಒಂದೊಂದು ಪಾಟ್ನಲ್ಲಿ 2ರಿಂದ 3 ಗಿಡಗಳನ್ನು ಹಾಕ್ಕೊಳ್ತಾ ಇದ್ದೇನೆ. ತುಂಬ ಗಿಡಗಳನ್ನು ಹಾಕಿದರೆ ಅದು ಮತ್ತೆ ಹೊಸ ಗಿಡಗಳು ಅಥವಾ ಸೈಡಿಂದ ಬ್ರಾಂಚಸ್ ಬರುವಾಗ ಪಾಟ್ ತುಂಬ ಭಾರ ಆಗಿ ಬಿಡ್ತದೆ. ಹಾಗಾಗಿ ಒಂದೊಂದು ಪಾಟ್ನಲ್ಲಿ ಎರಡೆರಡು ಗಿಡ ಹಾಕ್ಕೊಳ್ತೇನೆ. ಹಾಗೆ ನಾನಿಲ್ಲಿ ಪಾಟಿಂಗ್ ಮಿಕ್ಸ್ ತೋರಿಸ್ತಾ ಇದ್ದೇನೆ ನೋಡಿ. ಕೋಕೋ ಪೀಟ್ ತಗೊಂಡಿದ್ದೇನೆ ಸ್ವಲ್ಪ. ಹಾಗೆಯೇ ಈ ಕೋಕೋ ಪೀಟ್ನ ಒಟ್ಟಿಗೆ ಸಣ್ಣ ಸಣ್ಣ ತುಂಡು ಮಾಡಿದ್ದು ತೆಂಗಿನಕಾಯಿಯ ಸಿಪ್ಪೆಗಳು, ಇದು ಕೂಡ ಬೇಕಾಗ್ತದೆ. ಅದರ ಜೊತೆ ಮರದ ತೊಗಟೆ ಏನಿರ್ತದಲ್ವ ಅದು ನೋಡಿ, ಇಲ್ಲಿ ಚಾರ್ಕೋಲ್ ಇದೆ ಸ್ವಲ್ಪ, ಇದು ಇಲ್ಲದಿದ್ದರೆ ತಗೊಳ್ಬೇಕಂತಿಲ್ಲ. ಮತ್ತು ಮರದ ತೊಗಟೆಗಳು ಹೀಗಿರ್ತದೆ, ಇದು ನಾನೇ ಸಂಗ್ರಹ ಮಾಡಿದ್ದು. ಹಳತ್ತು ಸತ್ತ ಮರಗಳೆಲ್ಲ ಇದ್ದರೆ ಅದನ್ನು ಕಟ್ ಮಾಡಿ ತೆಗಿಬೋದು. ಹಾಗೆ ನಾವು ತೆಂಗಿನಕಾಯಿ ಸುಲಿಯುವಾಗ ನಮಗೆ ಸಿಗುವಂತಹ ಈ ರೀತಿಯ ನಾರು, ಇಷ್ಟು ಉಪಯೋಗಿಸಿಕೊಂಡು ಪಾಟಿಂಗ್ ಮಿಕ್ಸ್ ಮಾಡಲಿಕ್ಕೆ ತುಂಬ ಕಷ್ಟವೇ ಇಲ್ಲ. ಪಾಟ್ನ ಕೆಳಗಡೆ ಕೂಡ ಹೋಲ್ಸ್ ಮಾಡಿಕೊಳ್ಬೇಕು. ನೀವಿಲ್ಲಿ ಪಾಟನ್ನು ಗಮನಿಸ್ಬೋದು. ಕೆಳಗಡೆಯಿಂದ ಮರದ ತೊಗಟೆ ಮತ್ತು ತೆಂಗಿನ ಸಿಪ್ಪೆಯ ತುಂಡುಗಳನ್ನು ಹಾಕಿ ರೆಡಿ ಮಾಡಿಕೊಂಡ್ರೆ ಆಯಿತು. ಹೀಗೆ ಮಧ್ಯದಲ್ಲಿ ಸ್ವಲ್ಪ ಜಾಗದ ಹಾಗೆ ಬಿಟ್ಕೊಂಡಿದ್ದೇನೆ. ಮತ್ತು ಆರ್ಕಿಡ್ ಗಿಡಗಳನ್ನು ತಗೊಂಡು ಈಗ ನಾನಿಲ್ಲಿ 3 ಗಿಡ ನೆಟ್ಕೊಳ್ಳೋದು ಹೇಳಿದರೆ ಅದರ ಬೇರುಗಳು ತುಂಡಾಗದಾಗೆ ಸ್ವಲ್ಪ ಅದನ್ನು ಹರಡಿಕೊಂಡು ಪಾಟ್ನ ಮಧ್ಯದಲ್ಲಿ ಇಟ್ಕೊಳ್ಳೋದಷ್ಟೇ. ನಾವು ಮಣ್ಣಿನಲ್ಲಿ ನೆಟ್ಟ ರೀತಿ ಅದರ ಬುಡ ಗಟ್ಟಿ ಮಾಡಲಿಕ್ಕೆ ಅಥವಾ ನೆಟ್ಕೊಳ್ಳಿಕ್ಕೆ ಇಲ್ಲ. ಹಾಗೆ ಬೇರಿಗೆ ಸಿಗುವ ಹಾಗೆ ಸ್ವಲ್ಪ ಕೋಕೋ ಪೀಟ್ ಹಾಕ್ತೇನೆ. ನೀವು ಸೈಡಿಂದ ಕೋಕೋ ಪೀಟ್ ಹಾಕಿದರೆ ಇದರ ಪಾಟ್ ಹೋಲ್ಸ್ ಇರ್ತದಲ್ವ, ಅದರಿಂದೆಲ್ಲ ಚೆಲ್ಲಿ ಬಿಡ್ತದೆ. ಮತ್ತು ಬೇರಿನ ಹತ್ತಿರದಲ್ಲಿ ಕೋಕೋ ಪೀಟ್ ಹಾಕೋದ್ರಿಂದ ಅದಕ್ಕೆ ಚೆನ್ನಾಗಿ ಮಾಯಿಶ್ಚರನ್ನು ಸಪ್ಲೈ ಮಾಡ್ತಾ ಇರ್ತದೆ ಕೋಕೋ ಪೀಟ್. ನಂತರ ಸೈಡಿಂದೆಲ್ಲ ಈ ರೀತಿಯಾಗಿ ತೆಂಗಿನ ಸಿಪ್ಪೆ ಮತ್ತು ತೆಂಗಿನ ಸಿಪ್ಪೆಯ ತುಂಡುಗಳನ್ನು ಗಿಡ ಬೀಳದ ಹಾಗೆ ಸ್ವಲ್ಪ ಬ್ಯಾಲೆನ್ಸ್ ಮಾಡಲಿಕ್ಕೆ ಇಟ್ಕೊಂಡ್ರೆ ಸಾಕು. ಈ ರೀತಿಯ ಪಾಟಿಂಗ್ ಮಿಕ್ಸ್ಚರ್ ನೀವು ಯೂಸ್ ಮಾಡಿದರೆ ಮಳೆಗಾಲದಲ್ಲಿ ನೀರು 3ರಿಂದ 4 ದಿನಕ್ಕೊಮ್ಮೆ ಹಾಕಿದರೆ ಸಾಕು. ಅನಿವಾರ್ಯವಾಗಿ ಒಂದು ವಾರ ನೀರು ಹಾಕದಿದ್ದರೂ ಕೂಡ ಏನೂ ಆಗೋದಿಲ್ಲ ಗಿಡಕ್ಕೆ. ಮತ್ತು ಬೇಸಿಗೆಗಾಲದಲ್ಲಿ ನಮ್ಮಲ್ಲೆಲ್ಲ ಅಂದರೆ ತುಂಬ ಬಿಸಿಲಿರುವ ಪ್ರದೇಶದಲ್ಲಿ ಮಾಯಿಶ್ಚರ್ ಕಂಟೆಂಟ್ ಕಡಿಮೆ ಇರುವಾಗ ಈ ಕೋಕೋ ಪೀಟ್ನಲ್ಲಿಯೇ ಮಾಯಿಶ್ಚರ್ ಹಿಡ್ಕೊಳ್ತದೆ. ಆದ್ದರಿಂದ ಬೇಸಿಗೆಗಾಲದಲ್ಲಿ 2 ದಿನಕ್ಕೊಮ್ಮೆ ನೀರು ಹಾಕಿದರೂ ಸಾಕಾಗ್ತದೆ. ಈ ರೀತಿಯ ಪಾಟಿಂಗ್ ಮಿಕ್ಸ್ ಮಾಡಿ ನನ್ನಲ್ಲಿ ಕೆಲವಷ್ಟು ಆರ್ಕಿಡ್ ಗಿಡಗಳಿವೆ, ನೀವು ನೋಡಿರ್ಬೋದು ನನ್ನ ಹಳೆ ವಿಡಿಯೋಗಳು ನೋಡಿದರೆ.
ಇದೆಲ್ಲ ಕೂಡ ತುಂಬ ಚೆನ್ನಾಗಿ ಹೂ ಬರ್ತಾ ಇದೆ. ಆದ್ದರಿಂದ ಫಸ್ಟ್ ಟೈಮ್ ನೀವು ಬೆಳೆಸುವವರಾದರೆ ಈ ರೀತಿಯ ಪಾಟಿಂಗ್ ಮಿಕ್ಸ್ಚರ್ ಒಮ್ಮೆ ಟ್ರೈ ಮಾಡಿ ನೋಡಿ, ಬೆಸ್ಟಾಗಿ ವರ್ಕ್ ಆಗ್ತದೆ. ತುಂಬ ಬೇರುಗಳಿದ್ದರೆ ಈ ರೀತಿಯಾಗಿ ಸ್ವಲ್ಪ ಬೇರು ಹೊರಗಡೆ ಬರುವ ರೀತಿ ಇದ್ದರೂ ಕೂಡ ಏನು ಸಮಸ್ಯೆ ಆಗೋದಿಲ್ಲ. ಈ ರೀತಿಯಾಗಿ ಆರ್ಕಿಡ್ ಬೆಳೆಸಿ ನೋಡಿ, ತುಂಬ ಚೆನ್ನಾಗಿ ಹೂ ಕೊಡ್ತಾ ಇರ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you.